ಸ್ನೇಹಿತರೆ, ಮನಸ್ಸಿದ್ದರೆ ಮಾರ್ಗ ಈ ಮಾತು ಕೇಳಿದ್ದೀರಿ ಅಲ್ವಾ? ಅದೇ ರೀತಿ ಇಲ್ಲಿ ಇಬ್ಬರು ಸ್ನೇಹಿತರು ಆವತ್ತು ಮನಸ್ಸು ಮಾಡಿದ್ದಕ್ಕೆ ಈ ದಿನ ಇ ಕಾಮರ್ಸ್ ರಂಗದಲ್ಲಿ ಸಂಚಲನ ಸೃಷ್ಟಿ ಮಾಡಿದ್ದಾರೆ. ನಿಮಗೆ ಆಲ್ರೆಡಿ ಫ್ಲಾಶ್ ಆಗ್ತಾ ಇದೆ ಅನಿಸುತ್ತೆ ನಾನು ಯಾರ ಬಗ್ಗೆ ಹೇಳೋಕೆ ಹೊರಟಿದ್ದೀನಿ ಅಂತ. ಹೌದು, ಇವತ್ತು ನೀವು ಏನು ಬೇಕು ಅಂದರೂ ಫೋನ್ ತೆಗೆದು ಆರ್ಡರ್ ಮಾಡಿದರೆ ಸಾಕು, ನಿಮ್ಮ ಮನೆ ಮುಂದೆ ಬಂದು ಬಿಡುತ್ತದೆ. ಅದಕ್ಕೆ ಮೂಲ ಕಾರಣಕರ್ತರು ಇವರು. ಶೇಕಡ ತೊಂಬತ್ತೆಂಟು ಪರ್ಸೆಂಟ್ ಜನ ದಿನ ಬಳಸುವ ಫ್ಲಿಪ್ಕಾರ್ಟ್ನ ಸಂಸ್ಥಾಪಕರು ಸಚಿನ್ ಬನ್ಸಾಲ್ ಮತ್ತು ಬಿನ್ನಿ ಬನ್ಸಾಲ್ ಅವರ ಬಗ್ಗೆ ಇವತ್ತು ತಿಳಿಯೋಣ. ಈ ವಿಡಿಯೋದಲ್ಲಿ ಹೇಗೆ ಇವರು ಪರಿಚಯ ಆದರು, ಮೊದಲು ಎಲ್ಲಿ ಕೆಲಸ ಮಾಡುತ್ತಿದ್ದರು, ಇ ಕಾಮರ್ಸ್ ರಂಗಕ್ಕೆ ಹೇಗೆ ಕಾಲಿಟ್ಟರು, ಅಷ್ಟು ಕೋಟಿ ಕೋಟಿ ದುಡಿಯುತ್ತಿದ್ದ ಕಂಪನಿಯನ್ನು ಯಾಕೆ ಮಾರಾಟ ಮಾಡಿದರು, ಎಷ್ಟು ಕೋಟಿ ಲಾಭ ಮಾಡಿಕೊಂಡರು ಎಂಬ ಅನೇಕ ವಿಷಯಗಳ ಬಗ್ಗೆ ತಿಳಿಯೋಣ. ಫ್ರೆಂಡ್ಸ್, ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿ ಇರುತ್ತದೆ, ತಪ್ಪದೆ ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ. ಹಾಗಾದರೆ ಬನ್ನಿ ಇವರ ಬಗ್ಗೆ ತಿಳಿಯೋಣ. ಆಗಸ್ಟ್ ಐದು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಚಂಡೀಗರ್ನಲ್ಲಿ ಸಚಿನ್ ಬನ್ಸಾಲ್ ಜನಿಸಿದರು. I I T ದೆಲ್ಲಿಯಲ್ಲಿ B tech in computer science ಮಾಡಿದರು. ಇದೇ ಸಮಯದಲ್ಲಿ I I T ದೆಲ್ಲಿಯಲ್ಲಿ ಒಬ್ಬ ಸ್ನೇಹಿತ ಹುಟ್ಟಿಕೊಳ್ತಾನೆ, ಅವರೇ ಬಿನ್ನಿ ಬನ್ಸಾಲ್. ಇವರು ಸಹ ಚಂಡೀಗರ್ಗೆ ಸೇರಿದ್ದು ಇಬ್ಬರು B tech in computer science ಮಾಡಿದರು. ಇವರಿಗೆ ಅವತ್ತು ಒಂದು ಒಳ್ಳೆ ಗುಡ್ ಮಾರ್ಕ್ಸ್ ಬಂದಿದ್ದರೆ ಬಹುಶಃ ಇವತ್ತು ಫ್ಲಿಪ್ಕಾರ್ಟ್ ಅನ್ನೋದೇ ಹುಟ್ಟುತ್ತಿರಲಿಲ್ಲ. ಹೌದು, ಫೇಲ್ಯೂರ್ ಹ್ಯಾಸ್ ಮೆನಿ ಪ್ಲ್ಯಾನ್ಸ್ ಅಂತ ಹೇಳ್ಬೋದು. ಇವರು ಅವತ್ತು ಬಿ ಟೆಕ್ನಲ್ಲಿ ಒಳ್ಳೆ ಗುಡ್ ಮಾರ್ಕ್ಸ್ ತೆಗೆದಿದ್ದರೆ ಒಂದು ಒಳ್ಳೆ ಕಾಲೇಜಿನಲ್ಲಿ ಲೆಕ್ಚರರ್ ಆಗಿ ಕೆಲಸ ಮಾಡ್ತಿದ್ರು ಅನಿಸುತ್ತೆ. ಆದರೆ ಇವರಿಬ್ಬರು ತುಂಬ ಕಡಿಮೆ ಮಾರ್ಕ್ಸ್ ತೆಗೆದು ಹೇಗೋ ಜಸ್ಟ್ ಪಾಸ್ ಆಗಿ ಬಿ ಟೆಕ್ ಕಂಪ್ಲೀಟ್ ಮಾಡಿ ಬೆಂಗಳೂರಿಗೆ ಬರುತ್ತಾರೆ. ಮೊದಲು ಸಚಿನ್ ಬನ್ಸಾಲ್ ಅಮೆಜಾನ್ಗೆ ಜಾಯಿನ್ ಆಗುತ್ತಾರೆ. ಕೆಲವು ತಿಂಗಳು ನಂತರ ಬಿನ್ನಿ ಬನ್ಸಾಲ್ ಅವರನ್ನು ಸಹ ಅವರ ಟೀಮ್ಗೆ ಜಾಯಿನ್ ಮಾಡಿಸಿಕೊಳ್ತಾರೆ. ಆದರೆ ಬಿನ್ನಿ ಬನ್ಸಾಲ್ ಸೇರಿದ ಒಂಬತ್ತು ತಿಂಗಳಿಗೆ ಇಬ್ಬರು ಕೆಲಸ ಬಿಡುತ್ತಾರೆ. ಅವತ್ತು ಹುಟ್ಟಿದ ಆಲೋಚನೆ ಇವರ ಜೀವನ ಅಲ್ಲದೆ ನಮ್ಮ ಭಾರತದಲ್ಲೇ ಸಂಚಲನ ಸೃಷ್ಟಿ ಮಾಡಿತು. ಅದೇ ಕಣ್ರಿ ಫ್ಲಿಪ್ಕಾರ್ಟ್ ಆಲೋಚನೆ. ಇವರು ಅಕ್ಟೋಬರ್ ಟೂ ತೌಸಂಡ್ ಸೆವೆನಲ್ಲಿ ಫ್ಲಿಪ್ಕಾರ್ಟ್ ಎಂಬ ಆನ್ಲೈನ್ ಬುಕ್ ಸ್ಟೋರ್ ಓಪನ್ ಮಾಡುತ್ತಾರೆ. ಬಿನ್ನಿ ಬನ್ಸಾಲ್ಗೆ ಇದ್ದ ಟ್ಯಾಲೆಂಟ್ ಇದನ್ನು ಯಾಕೆ ಎಲ್ಲ ಪ್ರಾಡಕ್ಟ್ ಸೇಲ್ ಮಾಡಬಹುದು ಎಂದು ಯೋಚಿಸಿ ಎಲ್ಲ ರೀತಿಯ ಪ್ರಾಡಕ್ಟ್ಸನ್ನು ಮಾರಾಟ ಮಾಡಲು ಪ್ರಾರಂಭ ಮಾಡುತ್ತಾರೆ. ಅಂದಿನಿಂದ ಪ್ರಾರಂಭವಾದ ಫ್ಲಿಪ್ಕಾರ್ಟ್ ಭಾರತದ ಇ ಕಾಮರ್ಸ್ ರಂಗದಲ್ಲಿ ಹೊಸ ದಿಕ್ಸೂಚಿಯನ್ನೇ ಹುಟ್ಟಿಸಿತು. ಫ್ಲಿಪ್ಕಾರ್ಟ್ ಯೂಸ್ ಮಾಡಿದ ಐದು ಇಂಪಾರ್ಟೆಂಟ್ ಸ್ಟ್ರಾಟಜೀಸ್. ಜನರ ನಂಬಿಕೆ ಗಳಿಸೋದು ಅಂದರೆ ಸಾಮಾನ್ಯದ ವಿಷಯ ಅಲ್ಲ. ಆದರೆ ಇವರು ಯಾವ ರೀತಿ ಮಾರ್ಕೆಟಿಂಗ್ ಸ್ಟ್ರಾಟಜಿ ಬಳಸಿದರು ಎಂಬುದನ್ನು ನೋಡೋಣ. First one, loyalty programs for customers. ಅಲ್ಲಿಯವರೆಗೂ ಯಾವ ಇ ಕಾಮರ್ಸ್ ಕಂಪನಿ ಸಹ ಕ್ಯಾಶ್ ಆನ್ ಡೆಲಿವರಿ ಕೊಟ್ಟಿರಲಿಲ್ಲ. ಆದರೆ ಫ್ಲಿಪ್ಕಾರ್ಟ್ ಕ್ಯಾಶ್ ಆನ್ ಡೆಲಿವರಿ ಕೊಟ್ಟು ಜನರ ಬಳಿ ನಂಬಿಕೆ ಗಳಿಸಿತು. ಇದರ ಜೊತೆ ಫ್ಲಿಪ್ಕಾರ್ಟ್ನ ರೆಗ್ಯುಲರ್ ಕಸ್ಟಮರ್ಸ್ಗೆ ಫ್ಲಿಪ್ಕಾರ್ಟ್ ಪ್ಲಸ್ ಅಂತ ಇಂಟ್ರಡ್ಯೂಸ್ ಮಾಡಿ ಫ್ರೀ ಶಿಪ್ಪಿಂಗ್ ಕೊಟ್ಟು ಜನರ ಹೃದಯ ಗೆದ್ದಿತು. Second one, email marketing. Customer ಜೊತೆ ಯಾವಾಗಲೂ ಇಂಟರಾಕ್ಟ್ ಮಾಡಬೇಕು ಎಂದು ಸ್ಪೆಷಲ್ ಆಫರ್ಸ್, ಸ್ಪೆಷಲ್ ಪ್ರೈಸಸ್ ಇದ್ದರೆ ಇಮೇಲ್ ಮಾರ್ಕೆಟಿಂಗ್ ಮೂಲಕ ಅನೇಕ ಜನರನ್ನು ಆಕರ್ಷಿಸಿತು. ಇದರಿಂದ ಸುಮಾರು ಕಸ್ಟಮರ್ಸ್ ಒಂದು ಒಳ್ಳೆಯ ರಿಲೇಷನ್ಶಿಪ್ ಮೇಂಟೈನ್ ಮಾಡೋಕ್ಕೆ ಸಹಾಯ ಮಾಡಿತು.
Third one, social media marketing. ಈಗಿನ ಕಾಲದಲ್ಲಿ ಸೋಷಿಯಲ್ ಮೀಡಿಯಾ ಎಷ್ಟು ಪವರ್ ಟೂಲ್ ಅಂದರೆ ಏನು ಬೇಕಾದರೂ ಸೆಕೆಂಡ್ಗಳಲ್ಲಿ ವೈರಲ್ ಮಾಡುವಂತಹ ಶಕ್ತಿ ಇದೆ. ಸೊ ಇದನ್ನು ಬಳಸಿಕೊಂಡು ಕಸ್ಟಮರ್ ಜೊತೆ ಹೆಚ್ಚು ಹೆಚ್ಚು ಇಂಟರ್ಯಾಕ್ಟ್ ಆಗಲು ಪ್ರಾರಂಭ ಮಾಡಿದರು. ಇದರಿಂದ ಹೊಸ ಹೊಸ ಪ್ರಾಡಕ್ಟ್ಸ್, ಫೀಚರ್ಸ್ ಏನೇ ಇನ್ವೆನ್ಷನ್ ಮಾಡಿದರೂ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರಿಗೂ ತಿಳಿಸಿ ಜನರ ಜೊತೆ ಇಂಟರ್ಯಾಕ್ಟ್ ಆದರು. Fourth one, analytics and data insights. ನಾವು ಮಾಡುವ ತಪ್ಪುಗಳು ನಮಗೆ ತಿಳಿದರೆ ತಾವೇ ಅವುಗಳನ್ನು ತಿದ್ದಿ ಸರಿಯಾದ ದಾರಿಯಲ್ಲಿ ನಡೆದರೆ ನಮಗೆ ಸಕ್ಸಸ್ ಸಿಗುತ್ತದೆ. ಸೊ ಇವರು ಸಹ ಅದನ್ನೇ ಮಾಡಿದರು. ಜನರಿಗೆ ಯಾವುದು ಬೇಕು, ಯಾವುದು ಬೇಡ, ಜನರು ಯಾವುದು ಹೆಚ್ಚು ಇಷ್ಟಪಡುತ್ತಾರೆ, ಯಾವುದು ಇಷ್ಟಪಡಲ್ಲ ಎಂಬ ಅನೇಕ ವಿಷಯಗಳನ್ನು ಕಲೆಕ್ಟ್ ಮಾಡಿ ಅವುಗಳನ್ನು ರೈಟ್ ವೇಯಲ್ಲಿ ಬಳಸಿಕೊಂಡು ಮಾರ್ಕೆಟಿಂಗ್ ಬಿಲ್ಡ್ ಮಾಡಿದರು. Fifth one, S E O and S E M, search engine optimization and search engine marketing. ಇವು ತುಂಬ ಇಂಪಾರ್ಟೆಂಟ್ ಟೂಲ್ಸ್ ಆಗಿದ್ದವು. ಇದನ್ನು ಸಿಂಪಲ್ ಆಗಿ ಹೇಳಬೇಕು ಅಂದರೆ ನಾವು ಏನಾದರೂ ಸರ್ಚ್ ಮಾಡಿದ ತಕ್ಷಣ ಅದರ ಬಗ್ಗೆ ತುಂಬ ಇನ್ಫಾರ್ಮೇಷನ್ ನೀಡುತ್ತದೆ. ಸೊ ಇದು ಸರ್ಚ್ ಇಂಜಿನ್ ಆಪ್ಟಿಮೈಸೇಷನ್. ಯಾವ ಪ್ರಾಡಕ್ಟ್ ಯಾರಿಗೆ ಪ್ರಮೋಟ್ ಮಾಡಿದರೆ ಯೂಸ್ ಆಗುತ್ತೆ ಎಂದು ಪ್ರಮೋಟ್ ಮಾಡಿದರೆ ಅದೇ ಸರ್ಚ್ ಇಂಜಿನ್ ಮಾರ್ಕೆಟಿಂಗ್. ಈ ರೀತಿಯ ಸ್ಟ್ರಾಟಜಿ ತುಂಬ ಹೆಲ್ಪ್ ಮಾಡಿದವು. ಇದನ್ನು ಸೆಡ್ಡು ಒಡೆಯಲು ಬಂದು ಮಿಂತ್ರಾ ಪೈಪೋಟಿ ಕೊಡಲು ಆಗದೆ ತನ್ನ ಬಾಲ ಮುದುರಿಕೊಳ್ತು. ಈ ರೀತಿಯ ಅನೇಕ ಹೊಸ ಹೊಸ ಇನ್ವೆನ್ಷನ್ಸ್ ಇಂಟ್ರಡ್ಯೂಸ್ ಮಾಡಿ ಇಂಡಿಯನ್ ಮಾರ್ಕೆಟ್ನಲ್ಲಿ ಬ್ರ್ಯಾಂಡ್ ಆಗಿ ಮಾಡಿಕೊಂಡ್ರು. ಮೊದಲು ಕೇವಲ ನಾಲ್ಕು ಲಕ್ಷದಿಂದ ಪ್ರಾರಂಭವಾದ ಈ ಕಂಪನಿ ನಂತರ ಐವತ್ತು ಸಾವಿರ ಕೋಟಿ ಗಳಿಸಿತ್ತು. ನಮ್ಮ ಸಮಾಜ ಹೇಗೆ ಅಂದರೆ, ಒಂದು ಕಂಪನಿ ಬೆಳೀತಾ ಇದೆ ಅಂದರೆ ಬೇರೆ ಕಂಪನಿಯವರು, ಆಲ್ರೆಡಿ ಬೆಳೆದಿರೋ ಕಂಪನಿಯವರು ಅದರ ಶೇರ್ಸ್ ಅಕ್ವೈರ್ ಮಾಡೋಕ್ಕೆ ನೋಡ್ತಾ ಇರುತ್ತಾರೆ. ಇಲ್ಲಿ ಸಹ ಅದೇ ಆಗಿದ್ದು ಸ್ನೇಹಿತರೆ. ವಾಲ್ಮಾರ್ಟ್ ಫ್ಲಿಪ್ಕಾರ್ಟ್ ಪಬ್ಲಿಕ್ ಶೇರ್ಸ್ನ ಪರ್ಚೇಸ್ ಮಾಡಿದ್ರು. ಇಷ್ಟೊಂದು ಪ್ರಾಫಿಟ್ ಬರೋ ಕಂಪನಿಯನ್ನು ಯಾಕೆ ಸಚಿನ್ ಬನ್ಸಲ್ ಮಾರಾಟ ಮಾಡಿದ್ರು ಅವರ ಶೇರ್ಸ್ ಅಂತ ನಿಮಗೆ ಅನಿಸಬಹುದು. ಹೌದು, ಸಚಿನ್ ಬನ್ಸಾಲ್ ಅವರಿಗೆ ಸಹ ಮಾರಾಟ ಮಾಡಲು ಇಷ್ಟ ಇರೋದಿಲ್ಲ. ಆದರೆ ಶೇರ್ ಹೋಲ್ಡರ್ಸ್ ಎಲ್ಲ ಇವರ ವಿರುದ್ಧ ಆಗುತ್ತಾರೆ. ಇದರಿಂದ ಇವರು ಕೋಪಗೊಂಡು ವಾಲ್ಮಾರ್ಟ್ ಜೊತೆ ಒಪ್ಪಂದಕ್ಕೆ ಸಹಿ ಮಾಡಲು ನಿರಾಕರಿಸುತ್ತಾರೆ. ಆದರೆ ಶೇರ್ ಹೋಲ್ಡರ್ಸ್ ಎಲ್ಲ ಶೇರ್ಗಳನ್ನು ವಾಲ್ಮಾರ್ಟ್ಗೆ ಸೇಲ್ ಮಾಡಿರುತ್ತಾರೆ. ಇದಕ್ಕೆ ಬೇಜಾರಾಗಿ ತನ್ನ ಶೇರ್ಸ್ ಸಹ ಸೇಲ್ ಮಾಡಿ ಸಿ ಇ ಒ ಪೋಸ್ಟ್ಗೆ ರಿಸೈನ್ ಮಾಡಿ ಹೊರಟು ಬಿಡುತ್ತಾರೆ. ಇವರು ಸುಮಾರು five point five percent shares ಹೊಂದಿದ್ದರು. ಅಂದರೆ ಸುಮಾರು ಏಳು ಸಾವಿರ ಕೋಟಿ ವಾಲ್ಮಾರ್ಟ್ಗೆ ಸೇಲ್ ಮಾಡುತ್ತಾರೆ. ಈಗ ಇವರು ನೇವಿಯಲ್ಲಿ ಕೆಲಸ ಮಾಡುತ್ತಿದ್ದರು ಆ್ಯಸ್ ಎ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ. ಆದರೆ ಬಿನ್ನಿ ಬನ್ಸಲ್ ಮಾತ್ರ ಇನ್ನೂ ಫ್ಲಿಪ್ಕಾರ್ಟ್ನಲ್ಲೇ ಇದ್ದಾರೆ. ಈ ರೀತಿ ಫ್ಲಿಪ್ಕಾರ್ಟ್ ಸಂಸ್ಥೆ ಅನ್ನೋದು ಇ ಕಾಮರ್ಸ್ ರಂಗದಲ್ಲಿ ಸಂಚಲನ ಮೂಡಿಸಿತು ಸ್ನೇಹಿತರೆ.